ಮಾಟ ಮಂತ್ರ ಅಂತ ಹೇಳ್ತಾ ಇದ್ದಂಗೆ ಎಲ್ಲರಿಗೂ ಫಸ್ಟ್ ಜ್ಞಾಪಕ ವಶೀಕರಣ. ಅಷ್ಟಕರ್ಮದಲ್ಲಿ 8 ವಿದ್ಯೆಗಳಿದೆ. ಅದರಲ್ಲಿ ಮೊದಲನೇ ವಿದ್ಯೆನೇ ವಶೀಕರಣ. ಬೆಟ್ಟಿಂಗ್ನ ಬಿಟ್ಟು ಆನ್ಲೈನಲ್ಲಿ ಜಾಸ್ತಿ ಪ್ರಮೋಟ್ ಆಗ್ತಾ ಇರೋ ಪ್ರಾಡಕ್ಟನ್ನೇ ವಶೀಕರಣ ಅಥವಾ ಮಾಟ ಮಂತ್ರ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಈ ತರ ಪ್ರಯೋಗಗಳು ಬೆಟ್ಟಿಂಗ್ ಆಪ್ಸ್ಗಿಂತ ಡೇಂಜರ್. ಯಾರ ಮೇಲೆನ ವಶೀಕರಣದ ಪ್ರಯೋಗ ಮಾಡೋಕ್ಕಿಂತ ಮುಂಚೆ ಉಪಯೋಗಿಸುವಂತ ಪ್ರಯೋಗನೇ ವಿದ್ವೇಷಣ. ಫಾರ್ ಎಕ್ಸಾಂಪಲ್, ಒಂದು ಹುಡುಗ ಹುಡುಗಿ ಲವ್ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಆ ಹುಡುಗಿನ ಮತ್ತೊಬ್ಬ ಥರ್ಡ್ ಪರ್ಸನ್ ಇಷ್ಟಪಡ್ತಾ ಇರ್ತಾನೆ. ಆದ್ರೆ ಹುಡುಗಿ ಅವ್ರ ಹುಡುಗನ ಪ್ರೀತಿಸ್ತಾರೋದ್ರಿಂದ ಆ ಥರ್ಡ್ ಪರ್ಸನ್ ನ ಕಣ್ಣೆತ್ ಕೂಡ ನೋಡಲ್ಲ. ಹಾಗಾಗಿ ಆ ಥರ್ಡ್ ಪರ್ಸನ್ ಯಾರಿರ್ತಾನೆ ಹುಡುಗಿನ ಇಷ್ಟಪಡೋನು, ಅವನು ಮಾಟ ಮಂತ್ರದ ಸಹಕಾರ ತಗೊಂಡು ಫಸ್ಟ್ ಮಾಡುವಂತ ಪ್ರಯೋಗನೇ ವಿದ್ವೇಷಣ. ವಿದ್ವೇಷಣ ಮಾಡಿಸೋದ್ರಿಂದ ಪ್ರೆಸೆಂಟ್ ಅಲ್ಲಿರೋ ಹುಡುಗ ಹುಡುಗಿಯ ರಿಲೇಶನ್ಶಿಪ್ ಅಲ್ಲಿ ಬಿರುಕು ಮೂಡತ್ತೆ ಮತ್ತೆ ಜಗಳ ಆಗಿ ಸಪರೇಟ್ ಆಗ್ತಾರೆ. ಅದಾದ ನಂತರನೇ ವಶೀಕರಣದ ಪ್ರಯೋಗ ಮಾಡ್ತಾರೆ. ವಶೀಕರಣ ಪ್ರಯೋಗ ಮಾಡಿದ ನಂತರ ಮತ್ತೊಂದು ಹುಡುಗ ಆ ಬ್ರೇಕಪ್ ಆದಂತ ಹುಡುಗಿ ಜೊತೆ ರಿಲೇಶನ್ಶಿಪ್ ಬರ್ತಾನೆ. ಮತ್ತೆ ವಶೀಕರಣದ ಪ್ರಯೋಗವನ್ನ ಕೆಲವೊಂದ್ಸಲಿ ಹೆಸರಿಂದ ಮತ್ತೆ ಫೋಟೋ ಇಂದ ಕೂಡ ಮಾಡ್ತಾರೆ. ಮತ್ತೆ ಎಕ್ಸ್ಟ್ರೀಮ್ ಲೆವೆಲ್ ವಶೀಕರಣದ ಪ್ರಾಸೆಸ್ ಅಲ್ಲಿ ಯಾವ ವ್ಯಕ್ತಿಯ ಮೇಲೆ ವಶೀಕರಣವನ್ನ ಮಾಡಿಸ್ತಾರೋ ಆ ವ್ಯಕ್ತಿಯ ಉಗುರು, ಕೂದ್ಲು, ಬೆವರಿನ ಬಟ್ಟೆ ಇದಷ್ಟು ಬೇಕಾಗತ್ತೆ. ಹಿಂದಿನ ಕಾಲದಲ್ಲೆಲ್ಲ ವಶೀಕರಣನ ಒಂದ್ ಒಳ್ಳೆ ಪರ್ಪಸ್ಗೆ ಅಂತ ಯೂಸ್ ಮಾಡೋರು. ಆದ್ರೆ ಈಗಿನ ಕಾಲದಲ್ಲಿ ವಶೀಕರಣನ ಕಂಡೋರ್ ಮನೆ ಹಾಳು ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾರೆ. ಮತ್ತೆ ಒಂದು ಭಯಾನಕ ವಶೀಕರಣದ ಪ್ರಯೋಗದಿಂದ ತೊಂದರೆಗೊಳಗಾದಂತ ಹುಡುಗಿ ಬಗ್ಗೆ ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಫಾರ್ ಆಬ್ವಿಯಸ್ ರೀಸನ್ಸ್ ಈ ಘಟನೆ ಎಲ್ಲಿ ನಡೀತು ಮತ್ತೆ ಯಾರ ಜೊತೆಗೆ ನಡೀತು ಅಂತ ನಿಜವಾದ ಹೆಸರುಗಳೆಲ್ಲ ಹೇಳಕ್ ಹೋಗಲ್ಲ. ಯಾಕಂದ್ರೆ ಕೆಲವೊಂದ್ಸಲಿ ಪ್ರೈವಸಿನೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೌಮ್ಯ ಸ್ಟಡೀಸ್ನ ಕಂಟಿನ್ಯೂ ಮಾಡಬೇಕು ಅಂತ 20 ವರ್ಷ ಇದ್ದಾಗ ಬೆಂಗಳೂರಿಗೆ ಬರ್ತಾಳೆ. ಮತ್ತೆ ಅವಳ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಮತ್ತೆ ಬೆಂಗಳೂರಿಗೆ ಬಂದಾದ್ಮೇಲೆ ಅವಳಿಗೆ ನವೀನ್ ಎಂಬ ವ್ಯಕ್ತಿಯ ಪರಿಚಯ ಆಗತ್ತೆ. ನವೀನ್ ಸೌಮ್ಯ ಓದ್ತಾ ಇದ್ದಂತ ಕಾಲೇಜಲ್ಲೇ ಓದ್ತಾ ಇದ್ದ. ಇದ್ದಕ್ಕಿದ್ದಂಗೆ ಒಂದಿನ ನವೀನ್ ಸೌಮ್ಯ ಹತ್ರ ಹೋಗಿ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಪ್ರಪೋಸ್ ಮಾಡ್ತಾನೆ. ಸೌಮ್ಯಾಗ ಅದೇನ್ ಅನಿಸ್ತೋ ಏನೋ ಗೊತ್ತಿಲ್ಲ, ನವೀನ್ ಪ್ರಪೋಸ್ ಮಾಡಿದ ನೆಕ್ಸ್ಟ್ ಮಿನಿಟನೇ ಪ್ರಪೋಸಲ್ಗೆ ಎಸ್ ಅಂತಾಳೆ. ಸೌಮ್ಯ ಮತ್ತೆ ನವೀನ್ ರಿಲೇಶನ್ಶಿಪ್ 5 ವರ್ಷಗಳ ಕಾಲ ನಡೆಯುತ್ತೆ. ಮತ್ತೆ ಈ 5 ವರ್ಷಗಳ ಕಾಲದಲ್ಲಿ ಸೌಮ್ಯ ಒಬ್ಳೇನೆ ಎಲ್ಲಾ ಕಾಸುಗಳನ್ನ ಖರ್ಚು ಮಾಡ್ತಾ ಇದ್ಲು. ನವೀನ್ 1 ರೂಪಾಯಿನೂ ಬಿಚ್ತಾ ಇರ್ಲಿಲ್ಲ. ಮತ್ತೆ ಈ 5 ವರ್ಷದ ರಿಲೇಶನ್ಶಿಪ್ ಅಲ್ಲಿ ಸೌಮ್ಯಂಗೆ ಯಾವತ್ತೂ ನವೀನ್ ಅವ್ನ ಮನೆನ ತೋರ್ಸಿರ್ಲಿಲ್ಲ. ಸುಮ್ನೆ ದಾರಿಲಿ ಹೋಗ್ತಾ ಇದೇ ನಮ್ಮ ಮನೆ ನೋಡ್ಕೊ ಅಂತ ಹೇಳ್ಬಿಟ್ಟು ಪಾಸ್ ಆಗ್ಬಿಡೋನು. ಮತ್ತೆ 5 ವರ್ಷದ ರಿಲೇಶನ್ಶಿಪ್ ಅಲ್ಲಿ ನವೀನ್ ಒಂದ್ ದಿವಸ ಹೋಗಿ ಸೌಮ್ಯ ಹತ್ರ ಬ್ರೇಕಪ್ ಮಾಡ್ಕೊಂತಾನೆ. ಅದಕ್ಕೆ ಅವ್ನು ಕೊಟ್ಟಂತ ರೀಸನ್, ನಾನ್ ನಿನ್ ಜೊತೆ ಇರಕ್ ಇಷ್ಟಪಡಲ್ಲ ಅಂತ. ಅಷ್ಟೇ ಅಲ್ಲ, ನವೀನ್ 3ರಿಂದ 4 ಲಕ್ಷನ ಸೌಮ್ಯ ಹತ್ರ ಇಸ್ಕೊಂಡಿದ್ದ, ಅದನ್ನ ಕೂಡ ರಿಟರ್ನ್ ಮಾಡಲ್ಲ. ಮತ್ತೆ ಸೌಮ್ಯ ನವೀನ್ ಜೊತೆ ಇದ್ದಷ್ಟು ಅಷ್ಟು ವರ್ಷಗಳು ತುಂಬಾನೇ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಇದ್ಲು. ಮತ್ತೆ ಸೌಮ್ಯನ್ಗೆ ಇದ್ಯಾವುದು ಅಷ್ಟಾಗಿ ಫೀಲ್ ಆಗ್ತಿರ್ಲಿಲ್ಲ. ಫೀಲ್ ಆಗ್ತಾ ಇದ್ರು ಸ್ವಲ್ಪ ಹೊತ್ತಿಗೆಲ್ಲ ಅವಳು ತುಂಬಾನೇ ನಾರ್ಮಲ್ ಆಗ್ಬಿಡೋಳು. ಅವಳು ಯಾಕೆ ಈ ತರ ರಿಯಾಕ್ಟ್ ಆಗ್ತಾ ಇದ್ಲು ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಅವರಿಬ್ಬರಿಗೂ 20 ವರ್ಷ ಇದ್ದಾಗ ರಿಲೇಶನ್ಶಿಪ್ ಬಂದವರು. ಮತ್ತೆ ಆಲ್ ಆಫ್ the sudden 5 ವರ್ಷದ ನಂತರ ಬ್ರೇಕಪ್ ಮಾಡ್ಕೊಂತಾರೆ. ಅದು ತುಂಬಾನೇ ಸಿಲ್ಲಿ ರೀಸನ್ ಇಂದ. ಒಂದ್ ಸ್ವಲ್ಪ ದಿನಗಳ ಕಾಲ ಸೌಮ್ಯ ಡಿಪ್ರೆಷನ್ ಅಲ್ಲಿ ಇದ್ಲು. ಆದ್ರೆ ಅವಳಿಗೆ ಏಜು 25 ಆದ್ರಿಂದ ಅವ್ರ ಮನೆಯಲ್ಲಿ ಹುಡುಗನ ಹುಡ್ಕಕ್ ಶುರು ಮಾಡ್ತಾರೆ. ಯಾವುದೇ ಹುಡುಗನ ಸಂಬಂಧ ಸೌಮ್ಯನ ನೋಡಕ್ಕೆ ಅಂತ ಬಂದಾಗ ಅಲ್ಲಿ ಮಾತುಕತೆ ಎಲ್ಲ ಕರೆಕ್ಟಾಗಿ ಆಗ್ತಾ ಇತ್ತು. ಮತ್ತೆ ಆ ಹುಡುಗನ ಫ್ಯಾಮಿಲಿಯವ್ರು ಕೂಡ ಒಪ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಅವ್ರ ಮನೆಗೆ ಹೋದ್ಮೇಲೆ ಸಂಬಂಧನ ಕ್ಯಾನ್ಸಲ್ ಮಾಡೋರು. ಸರಿ, ಅದನ್ನ ದೋಷ ಇರ್ಬೇಕೇನೋ ಅಂತ ಹೇಳಿ ಸೌಮ್ಯ ಫ್ಯಾಮಿಲಿನಲ್ಲಿ ತುಂಬಾನೇ ಹೋಮ, ಪೂಜೆ, ಹವನ ಅಂತೆಲ್ಲ ಮಾಡಿಸಿದ್ರು. ಆದ್ರೆ ಕೊನೆಗೆ ಯಾವ್ದು ಒಳ್ಳೆ ರಿಸಲ್ಟ್ ಅನ್ನೋದೇ ಸಿಗ್ತಾ ಇರ್ಲಿಲ್ಲ. And trust me when I am saying this, 7 ವರ್ಷದ ತನಕ ಸೌಮ್ಯಗೆ ಹುಡುಗನ ಹುಡುಕಿದ್ದಾರೆ. ಆದ್ರೆ ಯಾವುದೇ ಹುಡುಗ ಫೈನಲೈಸ್ ಆಗಿಲ್ಲ. ಇದೆಲ್ಲ ನಡೆಯೋ ಸಂದರ್ಭದಲ್ಲಿ ಸೌಮ್ಯ ಏನ್ ಸುಮ್ಮನೆ ಕೂತಿರ್ಲಿಲ್ಲ. ಸೌಮ್ಯ ಮೆಡಿಸಿನ್ಸ್ ನ ಓದ್ತಾ ಇದ್ಲು. ಮತ್ತೆ ಅವಳಿಗೆ 32 ವರ್ಷ ಆಗೋದೊಳಗೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಒಂದ್ ಒಳ್ಳೆ ಹೆಸರನ್ನ ಪಡ್ಕೊಂಡಿದ್ಲು. ಮತ್ತೆ ನಿಮ್ಗೆ ಗೊತ್ತಲ್ಲ ಡಾಕ್ಟರ್ಸ್ಗೆಲ್ಲ ಯಾವ ರೀತಿ ಸಂಬಳ ಇರತ್ತೆ ಅಂತ. ಆಯ್ತು, ಅವಳ ಸ್ಯಾಲ್ರಿ ಕತೆ ಅಲ್ಲಿ ಬಿಟ್ಟಾಕಣ ಅಂತ ಹೇಳಿದ್ರೆ ಅವಳ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಂದ್ರೆ ಫೈನಾನ್ಷಿಯಲ್ ಕಂಡೀಷನ್ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಇಷ್ಟೆಲ್ಲ ಕರೆಕ್ಟ್ ಆಗಿದ್ರು ಹುಡುಗ ಸೆಟ್ ಆಗ್ತಾ ಇರ್ಲಿಲ್ಲ ಅವಳಿಗೆ. ಇನ್ನೊಂದ್ಸಲಿ ಅಂತೂ ಸೌಮ್ಯಗೆ ಮದ್ವೆನೇ ಫಿಕ್ಸ್ ಆಗಿ ಹುಡುಗನ್ ಮನೆಯವರು ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಎಂಗೇಜ್ಮೆಂಟ್ ಡೇಟ್ ಕೂಡ ಫಿಕ್ಸ್ ಆಗತ್ತೆ. ಆದ್ರೆ ಎಂಗೇಜ್ಮೆಂಟ್ ದಿನ ಸೌಮ್ಯನ್ ಮನೆಗೆ ಬರ್ಬೇಕಾದ್ರೆ ಆ ಹುಡುಗ ಒಂದು ಭಯಂಕರವಾದ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂತಾನೆ. ಸೌಮ್ಯ ಒಂದಿನ ಖುದ್ದು ಯಾವ್ದೋ ಒಂದು ಕಾಂಟ್ಯಾಕ್ಟ್ ಮೂಲಕ ಮಂಗಳೂರಲ್ಲಿ ಇದ್ದಂತ ಒಬ್ಬ ಪರ್ಸನ್ ನ ಮೀಟ್ ಮಾಡ್ತಾರೆ. ಅಂದಂಗೆ ಆ ವ್ಯಕ್ತಿಗೆ ಮಾಟ, ಮಂತ್ರ, ತಂತ್ರಗಳ ಬಗ್ಗೆ ನಾಲೆಜ್ ಇತ್ತು. ಆ ವ್ಯಕ್ತಿನ ನಾನು ಮಾಂತ್ರಿಕ ಅಂತಾನೆ ಡಿಸ್ಕ್ರೈಬ್ ಮಾಡಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಮಾಡ್ತಾ ಇದ್ದಂಥ ಪ್ರಯೋಗಗಳು ಬೇರೆಯವ್ರಿಗೆ ಹಾನಿ ತಲುಪಿಸ್ತಾ ಇರ್ಲಿಲ್ಲ. ಅವ್ರು ಮಾಡ್ತಾ ಇದ್ದಂಥ ಪ್ರಯೋಗಗಳಿಂದ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇತ್ತು ಅಷ್ಟೇನೆ. ನಾನು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಕೆಲವೊಂದು ಪ್ರಯೋಗಗಳು ಕೆಲವರು ಒಳ್ಳೇದಕ್ಕೋಸ್ಕರ ಅಂತ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು ಅಂತ, ಇವ್ರು ಆ ಕ್ಯಾಟಗರಿಗೆ ಸೇರಿದವರು. ಸೌಮ್ಯ ಮಾಂತ್ರಿಕರ ಹತ್ರ ಹೋಗಿ ಸುಮಾರು ವರ್ಷಗಳಿಂದ ನನಗೆ ಹುಡುಗನ ಹುಡುಕ್ತಾ ಇದಾರೆ, ಆದ್ರೆ ಮದ್ವೆ ಆಗ್ತಾ ಇಲ್ಲ, ಏನಾದ್ರೂ ಒಂದು ಪ್ರಾಬ್ಲಮ್ ಆಗ್ತಾನೆ ಇದೆ ಮದ್ವೆ ವಿಷಯ ಬಂದಾಗೆಲ್ಲ, ಮತ್ತೆ ಹುಡುಗ ಒಪ್ಕೊಂಡು ಹೋದ್ರೂ ಒಂದ್ ಸ್ವಲ್ಪ ದಿನಕ್ಕೆಲ್ಲ ಬೇಡ ಅಂತ ಹೇಳ್ಬಿಡ್ತಾನೆ ಅಂತೆಲ್ಲ ಕ್ಲೀನ್ ಆಗಿ ಮಾಂತ್ರಿಕರ ಹತ್ರ ಹೇಳ್ತಾಳೆ. ಅಷ್ಟೇ ಅಲ್ಲ, ಸೌಮ್ಯ ಅವ್ರ ಫ್ಯಾಮಿಲಿ ಹತ್ರನೇ ಡಿಸ್ಕಸ್ ಮಾಡಿದಿರೋ ಕೆಲವೊಂದು ವಿಷಯಗಳನ್ನ ಆ ಮಾಂತ್ರಿಕರ ಹತ್ರ ಡಿಸ್ಕಸ್ ಮಾಡ್ತಾಳೆ. ಅದೇನು ಅಂದ್ರೆ, ಅವಳು ಸ್ನಾನ ಮಾಡ್ಬೇಕಾದ್ರೆ ಯಾವುದೋ ಒಂದು ಕಪ್ಪು ನೆರಳು ಅವಳನ್ನ ನೋಡ್ತಾ ಇದ್ದಂಗೆ ಕಂಡು ಬರ್ತಾ ಇತ್ತಂತೆ. ಮತ್ತೆ ಯಾವಾಗ ಯಾವಾಗ ಸೌಮ್ಯ ಬಟ್ಟೆ ಬದಲಾಯಿಸ್ಕೊಂತ ಇದ್ಲು, ಅವಳ ಹಿಂದೆಯಿಂದ ಯಾವುದೋ ಒಂದು ಆಕೃತಿ ಅವಳನ್ನ ನೋಡ್ತಾ ಇರೋ ತರ ಫೀಲ್ ಆಗ್ತಾ ಇತ್ತಂತೆ. ಮತ್ತೆ ಅದ್ ಫೀಲ್ ಆಗ್ತಾ ಇದ್ದಂಗೆನೆ ತಕ್ಷಣ ಬಟ್ಟೆ ಹಾಕೊಂಡು ಭಯದಿಂದ ಅಲ್ಲಿಂದ ಹೊರಟ್ಬಿಡೋಳು. ಮತ್ತೆ ಯಾವಾಗ ಯಾವಾಗ ಅವಳು ವಾಶ್ರೂಮ್ಗೆ ಹೋಗ್ತಾ ಇದ್ಲು, ಅವಳ ಪಕ್ಕದಲ್ಲೇ ಯಾರೋ ಕೂತು ಜೋರಾಗಿ ಉಸಿರಾಡ್ತಿರೋ ತರ ಸದ್ ಕೇಳಿ ಬರ್ತಾ ಇತ್ತಂತೆ. ಮತ್ತೆ ಇನ್ನೊಂದು ಘೋರ ವಿಷಯವನ್ನ ಸೌಮ್ಯ ಶೇರ್ ಮಾಡ್ಕೊಂತಾಳೆ. ಈ ವಿಷಯದ ಬಗ್ಗೆ ಹುಡುಗಿರಿಗೆ ಮಾತಾಡ್ಬೇಕಂದ್ರೆ ತುಂಬಾ ನಾಚಿಕೆ ಆಗತ್ತೆ, ಮುಜುಗರ ಆಗತ್ತೆ. ಮತ್ತೆ ಎಂತ ಹುಡುಗಿಗೆ ಬೇಕಾದ್ರೂ ಈ ಒಂದು ವಿಷಯ ಒಂದು ನೈಟ್ ಮೇರ್ ಅಂತಾನೆ ಹೇಳ್ಬೋದು. ಅದೇನು ಅಂದ್ರೆ, ರಾತ್ರಿ ಹೊತ್ತು ಸೌಮ್ಯ ಮಲಗಿದ್ದಾಗ ಯಾರೋ ಅವಳ ಜೊತೆ ಫಿಸಿಕಲ್ ಆಗ್ತಾ ಇರೋ ತರ ಫೀಲ್ ಆಗ್ತಾ ಇತ್ತು. ಮತ್ತೆ ಬೆಳಗ್ಗೆ ಆಗೋದೊಳಗೆ ತುಂಬಾನೇ ಇಂಟರ್ನಲ್ ನೋವುಗಳು ಮತ್ತೆ ರಕ್ತಸ್ರಾವಗಳು ಕಂಡು ಬರ್ತಾ ಇತ್ತಂತೆ. ಈ ವಿಷಯ ಅಷ್ಟನ್ನು ಕೇಳ್ದಂತ ಮಾಂತ್ರಿಕರು ಸೌಮ್ಯನ ಎದುರುಗಡೆ ಕೂರ್ಸ್ಕೊಂಡು ಒಂದು ಪೂಜೆಯನ್ನ ಮಾಡ್ತಾರೆ. ಆ ಪೂಜೆಯಲ್ಲಿ ಇವಳ ಮೈಯಲ್ಲಿ 3 ಆತ್ಮಗಳಿದ್ದಿದ್ದು ಕಂಡು ಬರತ್ತೆ. ಅವಳ ದೇಹದಲ್ಲಿದ್ದಂಥ 3 ಆತ್ಮಗಳಲ್ಲಿ ಒಂದು ಆತ್ಮ ಅವಳ ಜೊತೆ ಫಿಸಿಕಲ್ ಆಗೋ ಎಲ್ಲಾ ಕೆಪಾಸಿಟಿನೂ ಹೊಂದಿತ್ತು. ಅಂದಂಗೆ ಆತ್ಮ ಪಿಶಾಚಿಯ ಕ್ಯಾಟಗರಿಗೆ ಸೇರಿದ್ದು. ಆಗ ತಕ್ಷಣ ಮಾಂತ್ರಿಕ ಗೋಧಿ ಹಿಟ್ಟನ್ನು ತಗೊಂಡು ಬೊಂಬೆ ರೀತಿಯಲ್ಲಿ ಒಂದು ಆಕಾರವನ್ನ ಮಾಡ್ತಾರೆ. ಅಂದಂಗೆ ಇದು ಯಾವುದೇ ವೂಡು ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಇದನ್ನ ಆಕೃತಿ ಪ್ರಯೋಗ ಅಂತ ಹೇಳ್ತಾರೆ. ಆಕೃತಿ ಪ್ರಯೋಗದಲ್ಲಿ ಆ ಹುಡುಗಿಯ ಒಂದು ಸಣ್ಣ ಅಂಶವನ್ನ ಆ ಬೊಂಬೆ ಒಳಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಲಾಗತ್ತೆ. ಮತ್ತೆ ಈ ಪ್ರಯೋಗಕ್ಕೆ ಏನಿಲ್ಲ ಅಂತ ಹೇಳಿದ್ರು 7 ಜನ ಮಾಂತ್ರಿಕರ ಸಹಾಯ ಬೇಕಾಗತ್ತೆ. ಆ 7 ಜನ ಮಾಂತ್ರಿಕರು ಕೂತ್ಕೊಂಡು ಪ್ರಯೋಗನ ಶುರು ಮಾಡ್ತಾರೆ.
ಪ್ರಯೋಗ ಶುರು ಮಾಡೋ ಸಮಯದಲ್ಲಿ ಆ ಮೂರು ಆತ್ಮಗಳು ಆಗಾಗ ಆ ಮಾಂತ್ರಿಕರಿಗೆ ಕಂಡು ಬರ್ತಾ ಇತ್ತು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಆ 7 ಜನ ಮಾಂತ್ರಿಕರ ಫ್ಯಾಮಿಲಿ ರೂಪವನ್ನ ಪಡ್ಕೊಂಡು ಅವ್ರ ಮುಂದೆ ನಿಂತು ಎದುರ್ಸಕ್ ಶುರು ಮಾಡ್ತಾ ಇತ್ತು. ಅಷ್ಟೇ ಅಲ್ಲ, ತುಂಬಾನೇ ವಿಚಿತ್ರವಾಗಿ ಭಯಂಕರವಾಗಿ ಆಗಾಗ ಆ ಮೂರು ಆತ್ಮಗಳು ಆ 7 ಜನ ಮಾಂತ್ರಿಕರಿಗೆ ಕಂಡು ಬರ್ತಾ ಇತ್ತು. ಆದ್ರೆ ಆ 7 ಜನ ಮಾಂತ್ರಿಕರು ಯಾವುದೇ ರೀತಿನೂ ಡಿಸ್ಟರ್ಬ್ ಆಗದೆ ಕಂಟಿನ್ಯೂಸ್ ಆಗಿ ಆ ಪ್ರಯೋಗವನ್ನ ಮುಂದುವರಿಸ್ತಾನೆ ಇದ್ರು. ಮತ್ತೆ ಫೈನಲಿ ಆ ಪ್ರಯೋಗ ಸಕ್ಸಸ್ ಕೂಡ ಆಗತ್ತೆ. ಆದ್ರೆ ಆ ಪ್ರಯೋಗ ಕೇವಲ ಟೆಂಪರವರಿ ಮಾತ್ರ ಆಗಿತ್ತು. ಮತ್ತೆ ಆ ಬೊಂಬೆ ಒಳಗೆ ಸೌಮ್ಯಳ ಒಂದು ಚಿಕ್ಕ ಅಂಶವನ್ನ ಯಾಕೆ ಹಾಕಿದ್ರು ಅಂದ್ರೆ ಆ ಆತ್ಮಗಳನ್ನ ಮ್ಯಾನುಪ್ಲೇಟ್ ಮಾಡೋದಕ್ಕೆ. ಆ ಒಂದು ಚಿಕ್ಕ ಅಂಶದಿಂದ ಆ ಬೊಂಬೆಯನ್ನೇ ಸೌಮ್ಯ ಅಂತ ಹೇಳ್ಕೊಂಡು ಆ 3 ಜನ ಆತ್ಮ ಆ ಬೊಂಬೆ ಎಲ್ಲೆಲ್ಲಿ ಹೋಗತ್ತೋ ಅದ್ರಿಂದನೇ ಹೋಗೋದು. ಸೊ ಆ 7 ಜನ ಮಾಂತ್ರಿಕರು ಆ ಬೊಂಬೆನ ಯಾವ್ದೋ ಒಂದು ಸ್ಮಶಾನಕ್ಕೆ ತಗೊಂಡೋಗಿ ಒಂದು ಗೋರಿ ಹತ್ರ ತೋಡಿಡ್ತಾರೆ. ಮತ್ತೆ ಆ 3 ಆತ್ಮಗಳು ಕೂಡ ಆ ಬೊಂಬೆ ಜೊತೆನೆ ಸ್ಮಶಾನದಲ್ಲೇ ಉಳಿಯುತ್ತೆ. ಮತ್ತೆ ಆಕೃತಿ ಪ್ರಯೋಗ ಮಾಡೋದಕ್ಕೆ ಮೇನ್ ರೀಸನ್ ಏನು ಅಂತ ಹೇಳಿದ್ರೆ, ಆ 3 ಆತ್ಮಗಳು ಸೌಮ್ಯ ಜೊತೆ ಇದ್ದಷ್ಟು ದಿನ ಸೌಮ್ಯ ಮೇಲೆ ಯಾವ ಪ್ರಯೋಗ ಆಗಿದೆ ಅಂತ ತಿಳ್ಕೊಳಕ್ಕಾಗಲ್ಲ. ಒಂದ್ಸಲಿ ಆ 3 ಆತ್ಮಗಳು ಸೌಮ್ಯದಿಂದ ದೂರ ಆಗ್ತಾ ಇದ್ದಂಗೆನೆ ಸೌಮ್ಯ ಮೇಲೆ ಆಕ್ಚುಲ್ ಆಗಿ ಯಾವ ಪ್ರಯೋಗ ನಡೆದಿದೆ ಅಂತ ತಿಳ್ಕೊಬೋದು. ಆ ಒಂದು ಕಾರಣಕ್ಕೇನೆ ಆ 7 ಜನ ಮಾಂತ್ರಿಕರು ಸೌಮ್ಯ ದೇಹದಿಂದ ಆ 3 ಆತ್ಮವನ್ನ ಡಿಟ್ಯಾಚ್ ಮಾಡ್ತಾರೆ. ಮತ್ತೆ ಆ 3 ಆತ್ಮಗಳಲ್ಲಿ ಒಂದ್ ಆತ್ಮನ ಮುಕ್ತಿಯ ಮಾರ್ಗಕ್ಕೆ ಕಳಿಸ್ಬೇಕಾದ್ರೆ ಮಾಂತ್ರಿಕರು ಕೇಳಿದಂತ ಪ್ರಶ್ನೆ, ಸೌಮ್ಯ ಮೇಲೆ ಯಾರು ಪ್ರಯೋಗವನ್ನ ಮಾಡಿದ್ದು ಅಂತ. ಆಗ ಆತ್ಮ ಹೇಳಿದ ಹೆಸ್ರೇನೆ ನವೀನ್. ತಕ್ಷಣ ಆತ್ಮವನ್ನ ಮುಕ್ತಿಯ ಮಾರ್ಗಕ್ಕೆ ಕಳಿಸಿ ಮಾಂತ್ರಿಕರು ಸೌಮ್ಯ ಹತ್ರ ಹೋಗಿ, ಈ ನವೀನ್ ಅನ್ನೋನ್ ಯಾರು, ಈ ನವೀನ್ ಒಬ್ಬ ವ್ಯಕ್ತಿನೇ ನಿನ್ ಮೇಲೆ ಪ್ರಯೋಗ ಮಾಡಿರೋದು ಅಂತ ಹೇಳ್ತಾರೆ. ನವೀನ್ ಅಂತ ಹೆಸರು ಕೇಳ್ತಾ ಇದ್ದಂಗೆ ಸೌಮ್ಯ ಶಾಕ್ ಆಗ್ಬಿಡ್ತಾಳೆ. ಮತ್ತೆ ಮಾಂತ್ರಿಕರಿಗೆನೆ ಇದ್ ಹೆಂಗ್ ಸಾಧ್ಯ ಅಂತ ಪ್ರಶ್ನೆ ಕೇಳ್ತಾಳೆ. ಅದಕ್ಕೆ ಆ ಮಾಂತ್ರಿಕರು, ಇವತ್ ರಾತ್ರಿ ನೀನ್ ಮಲಗ್ತಿಯಲ್ಲ, ಆಗ ನಿನ್ ಕನ್ಸಲ್ಲಿ ಯಾರ್ ನಿನ್ ಮೇಲೆ ಪ್ರಯೋಗವನ್ನ ಮಾಡಿದ್ದಾರೆ ಅಂತ ನಿನ್ಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಮತ್ತೆ ಸೌಮ್ಯ ಅಲ್ಲಿಂದ ಹೊರಡಕ್ಕಿಂತ ಮುಂಚೆ ಮಾಂತ್ರಿಕರು ಒಂದ್ ವಿಳೆದೆಲೆನಲ್ಲಿ ಕಲ್ಸಕ್ಕರೆ ಮತ್ತೆ ಬೆಣ್ಣೆನ ಹಚ್ಚಿ ಇದನ್ನ ಮಲ್ಕೊಳಕ್ಕಿಂತ ಮುಂಚೆ ತಿಂದು ಮಲ್ಕೋ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಹೇಳಿ ಸೌಮ್ಯ ಕೂಡ ಅದನ್ನ ತಿಂದು ಮಲಗ್ತಾಳೆ. ಆದ್ರೆ ನೆಕ್ಸ್ಟ್ ದಿನ ಎದ್ದೇಳುವಾಗ ಅಳ್ತಾ ಅಳ್ತಾ ಎದ್ದೇಳ್ತಾಳೆ. ಮತ್ತೆ ಕಣ್ಣಲ್ಲಿ ನೀರಾಗ್ತಾನೆ ಆ ಮಾಂತ್ರಿಕರ ಹತ್ರ ಹೋಗಿ ಕನ್ಸಲ್ ಬಂದಂತ ಭಯಾನಕ ದೃಶ್ಯವನ್ನ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆ ಕನ್ಸಲ್ ಅವಳು ನೋಡಿದೇನು ಅಂತ ಹೇಳಿದ್ರೆ, ನವೀನ್ ಸೌಮ್ಯ ಫೋಟೋನ ಎದುರುಗಡೆ ಇಟ್ಕೊಂಡು ಒಂದು ವಿಕೃತವಾದ ಕೆಲ್ಸನ ಮಾಡ್ತಾ ಇದ್ದ. ಆ ವಿಕೃತವಾದ ಕೆಲಸ ಏನು ಅಂತ ಸ್ಕ್ರೀನ್ ಅಲ್ಲಿ ಮೆನ್ಷನ್ ಮಾಡ್ತೀನಿ, ನೀವೇ ಓದ್ಕೊಳ್ಳಿ. ಮತ್ತೆ ಅವಳ ಫೋಟೋ ಪಕ್ಕದಲ್ಲೇ ಯಾವ್ದೋ ಯಂತ್ರಗಳನ್ನ ಇಟ್ಟಿದ್ದ. ಅಷ್ಟೇ ಅಲ್ಲ, ಸೌಮ್ಯಳ ಫೋಟೋ ಮೇಲೆ ಮೊಲದ ಬಲಿಯನ್ನ ಕೊಡ್ತಾ ಇದ್ದಿದ್ ಕೂಡ ಸೌಮ್ಯಗೆ ಕಂಡು ಬರತ್ತೆ. ಮತ್ತೆ ಇದಿಷ್ಟು ಕನ್ಸು ಅವಳಿಗೆ ತುಂಬಾನೇ ಕ್ಲಾರಿಟಿ ಒಂದು ಕಂಡು ಬರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಅವಳ ಫೋಟೋ ಪಕ್ಕದಲ್ಲಿ ಇದ್ದಿದ್ದ ಯಂತ್ರದ ಮೇಲೆ ಅವನು ಅವಳ ಕೂದ್ಲು ಮತ್ತೆ ಬಟ್ಟೆಗಳನ್ನ ಇಟ್ಟಿದ್ದ. ಮತ್ತೆ ಕನ್ಫ್ಯೂಸ್ ಆಗೋ ವಿಷಯ ಇಲ್ಲಿ ಏನು ಅಂತ ಹೇಳಿದ್ರೆ, ಯಾಕೆ ಸೌಮ್ಯಗೆ ನವೀನ್ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದ ಅಂತ. ಯಾಕಂದ್ರೆ ನವೀನ್ ಸೌಮ್ಯ ಹತ್ರ ಬ್ರೇಕಪ್ ಮಾಡ್ಕೊಂಡಾಗ ನೀ ನನ್ಗೆ ಇಷ್ಟ ಇಲ್ಲ ಹೋಗು ಅಂತ ಹೇಳಿ ಬ್ರೇಕಪ್ ಮಾಡ್ಕೊಂಡಿರ್ತಾನೆ. ಆ ಮಾತಿಗೆ ಕೌಂಟರ್ ಕೊಡ್ತಾ ಸೌಮ್ಯ, ಸರಿ ಬಿಟ್ಟೋಗು ಪರವಾಗಿಲ್ಲ, ನಾನು ನಮ್ಮ ಅಪ್ಪ ಅಮ್ಮನ್ ಮಾತು ಕೇಳ್ಕೊಂಡು ಹೆಂಗೋ ಬದುಕೊಂತೀನಿ ಅಂತ ಹೇಳಿರ್ತಾಳೆ. ಈ ತರ ಸೌಮ್ಯ ತಿರುಗ್ಸ್ ಮಾತಾಡಿದಕ್ಕೆ ನವೀನ್ಗೆ ಈಗೋ ಹರ್ಟ್ ಆಗತ್ತೆ. ಕೆಲವೊಬ್ರು ಇರ್ತಾರೆ, ಏನು ಇಲ್ಲ ಅಂತ ಹೇಳಿದ್ರು ಈ ಮೇಲ್ ಈಗೋ ಅನ್ನೋದನ್ನ ಆಟಿಟ್ಯೂಡ್ ತರ ಕ್ಯಾರಿ ಮಾಡ್ತಾ ಇರ್ತಾರೆ. ಆ ಕ್ಯಾಟಗರಿಗೆ ಸೇರಿದವನೇ ಈ ನವೀನ್. ಈ ಒಂದು ಚಿಕ್ಕ ವಿಷಯನ ತಲೆಗೆ ಹಾಕೊಂಡು 7 ವರ್ಷಗಳಿಂದ ನವೀನ್ ಸೌಮ್ಯ ಮೇಲೆ ಕಂಟಿನ್ಯೂಸ್ ಆಗಿ ಪ್ರಯೋಗಗಳನ್ನ ಮಾಡ್ತಾನೆ ಇದ್ದ. ನೀವು ಅನ್ಕೊಂಡಿರ್ತೀರಾ ವಶೀಕರಣ ಅಂತ ಹೇಳಿದ್ರೆ ಹುಡುಗ ಹುಡುಗಿನ ಅಟ್ರಾಕ್ಟ್ ಮಾಡ್ಕೊಳ್ಳೋದು ಅಥವಾ ಹುಡುಗಿ ಹುಡುಗನ ಅಟ್ರಾಕ್ಟ್ ಮಾಡ್ಕೊಳ್ಳೋದು ಅಂತ. ಆದ್ರೆ ಈ ಥಿಯರಿನಲ್ಲಿ ಒಂದ್ ಸ್ವಲ್ಪ ಚೇಂಜ್ ಇದೆ. ಆದ್ರೆ ನವೀನ್ ಈ ವಶೀಕರಣದ ಪ್ರಯೋಗವನ್ನ ಸೌಮ್ಯ ಮೇಲೆ ಮತ್ತೆ ಒಂದು ಪಿಶಾಚಿಯ ಮೇಲೆ ಮಾಡಿದ್ದ. ನೀವು ಕರೆಕ್ಟ್ ಆಗಿ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಗತ್ತೆ. ರಾತ್ರಿ ಹೊತ್ತು ಸೌಮ್ಯ ಜೊತೆ ಯಾರೋ ಫಿಸಿಕಲ್ ಆಗ್ತಾ ಇರೋ ರೀತಿನಲ್ಲಿ ಫೀಲ್ ಆಗ್ತಾ ಇತ್ತು ಅಂತ ನಾನು ಮುಂಚೆನೆ ಹೇಳಿದ್ದೆ. ಸೊ ಆ ಒಂದು ವಶೀಕರಣದ ಪ್ರಾಸೆಸ್ ಖುದ್ದು ನವೀನ್ ಸೌಮ್ಯ ಜೊತೆ ಮಾಡ್ಕೊಂಡಿರ್ಲಿಲ್ಲ, ಸೌಮ್ಯನ್ಗೆ ಆ ಪಿಶಾಚಿಯನ್ನ ಕನೆಕ್ಟ್ ಮಾಡ್ಬಿಟ್ಟಿದ್ದ. ಮತ್ತೆ ಯಾವ ವ್ಯಕ್ತಿಗನ ಅವ್ರು ಇಷ್ಟ ಪಡ್ದಿರೋ ಅಂತ ವ್ಯಕ್ತಿಯ ಪರ್ಸನಲ್ ಥಿಂಗ್ಸ್ ಸಿಕ್ಕಿದ್ರೆ ಅವ್ರ ಮೇಲೆ ಎಂತ ಪ್ರಯೋಗಗಳನ್ನ ಕೂಡ ಮಾಡ್ಬೋದು. ಮತ್ತೆ ಈಗಾಗ್ಲೇ ನಿಮ್ಗೂ ತಲೆಯಲ್ಲಿ ಪ್ರಶ್ನೆ ಓಡ್ತಾ ಇರ್ಬೋದು, ನವೀನ್ ಈ ವಿದ್ಯೆಗಳನ್ನೆಲ್ಲ ಎಲ್ಲಿಂದ ಕಲ್ತ ಮತ್ತೆ ಹೇಗ್ ಕಲ್ತ ಅಂತ. ಕೆಲವು ಪ್ರಯೋಗಗಳ ಪರ್ಟಿಕ್ಯುಲರ್ ದೀಕ್ಷೆ ನಿಮ್ಗೆ ಈಸಿಯಾಗಿ ಸಿಗತ್ತೆ. ಅದರಲ್ಲೂ ವಾಮಾಚಾರದ ದೀಕ್ಷೆ ಅಂತೂ ಡೀಪ್ ಆಗಿ ಕರೆಕ್ಟ್ ಆಗಿರೋ ವ್ಯಕ್ತಿನ ಹಿಡಿದ್ರೆ ಅವ್ರು ನಿಮ್ಗೆ ಈಸಿಯಾಗಿ ಕೊಡ್ತಾರೆ. ಆದ್ರೆ ಅದನ್ನ ಸಿದ್ಧಿ ಮಾಡ್ಕೊಳ್ಳೋದು ಅವ್ರವ್ರಿಗೆ ಬಿಟ್ಟಿದ್ದು. ಅದೇ ರೀತಿ ನವೀನ್ಗೆ 18 ವರ್ಷ ಇರ್ಬೇಕಾದ್ರೆ ಒಂದು ಚಿಕ್ಕ ಬ್ರೇಕಪ್ ಆಗತ್ತೆ. ಆಗ ಅವನು ಈ ಒಂದು ವಿದ್ಯೆಗಳನ್ನ ಕಲಿತಾನೆ. ಇದ್ರಲ್ಲೇ ಗೊತ್ತಾಗತ್ತೆ ನವೀನ್ಗೆ ಎಂತ ಸೈಕೋ ಮನಸ್ಥಿತಿ ಇತ್ತು ಅಂತ. ಕೊನೆಗೆ ಆ ಮಾಂತ್ರಿಕ ಸೌಮ್ಯಾಳ ಮೇಲೆ 8 ದಿನಗಳ ಕಾಲ ನಾನಾ ರೀತಿಯ ಪೂಜೆ, ಪ್ರಯೋಗ ಮತ್ತೆ ಹೋಮಗಳನ್ನ ಮಾಡಿ ಸೌಮ್ಯಗೆ ಆಗಿದಂತ ಆ ಒಂದು ಪ್ರಯೋಗದಿಂದ ಮುಕ್ತಿಗೊಳಿಸ್ತಾರೆ. ಮತ್ತೆ ಆ 8 ದಿನ ನಡೆದಂತ ಪೂಜೆನಲ್ಲಿ ಅವಳಿಗಾಗಿದ್ದಂತ ಪ್ರಯೋಗದಿಂದ ಮುಕ್ತಿ ಏನೋ ಸಿಗತ್ತೆ. ಬಟ್ ನೆಕ್ಸ್ಟ್ ದಿನಾನೇ ಇಂಟರ್ನಲ್ ರಕ್ತಸ್ರಾವದಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾಳೆ. ಮತ್ತೆ ಅದಾದ್ಮೇಲೆ ಅವಳು ನಾರ್ಮಲ್ ಆಗಿ ಹೋಗ್ತಾಳೆ. ಮತ್ತೆ ಇಲ್ಲಿ ನಾನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಯಾರ್ಯಾರು ಈ ವಾಮಾಚಾರದ ಪ್ರಯೋಗನ ಬೇರೆಯವ್ರ ಮೇಲೆ ಮಾಡಿಸ್ತಾರೋ ಅವ್ರ ಅಂತ್ಯ ತುಂಬಾನೇ ಕ್ರೂರವಾಗಿರತ್ತೆ. ಸೌಮ್ಯ ಇದರಿಂದೆಲ್ಲ ಮುಕ್ತಿಯಾದ ನಂತರ ಒಂದು ತಿಂಗಳಿಗೆಲ್ಲ ಮದ್ವೆ ಆಗತ್ತೆ. ಸೌಮ್ಯಂಗೆ 35 ವರ್ಷ ಆಗ್ತಾ ಇದ್ದಂಗೆ ಮತ್ತೆ ಆ ಮಾಂತ್ರಿಕನ್ಗೆ ಸೌಮ್ಯ ಇಂದ ಕಾಲ್ ಹೋಗತ್ತೆ. ಏನು ಅಂತ ಹೇಳಿದ್ರೆ, ನವೀನ್ ನನ್ ಮೇಲೆ ಇನ್ನ ಪ್ರಯೋಗ ಮಾಡ್ತಾ ಇರ್ಬೇಕು ಅನ್ಸತ್ತೆ ಅಂತ. ಈ ಒಂದು ಅನುಮಾನ ಏನಕ್ಕೆ ಸೌಮ್ಯಾಗ್ ಬಂದಿತ್ತು ಅಂತ ಹೇಳಿದ್ರೆ, ಸೌಮ್ಯಾಗೆ ಮಗು ಆಗಿರ್ಲಿಲ್ಲ, ಮತ್ತೆ ನಾನಾ ರೀತಿಯ ಟ್ರೀಟ್ಮೆಂಟ್ಸ್ ತಗೊಂಡ್ರು IVF ಆದ್ರೂ ಯಾವುದೇ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿರ್ಲಿಲ್ಲ. ಇದಕ್ಕೆ ಮೇನ್ ರೀಸನ್ ಸೌಮ್ಯ ಮೇಲೆ ನವೀನ್ ಮಾಡಿದಂತ ಪ್ರಯೋಗ, ಆ ಒಂದು ಆತ್ಮ ಸೌಮ್ಯ ಜೊತೆ ಫಿಸಿಕಲ್ ಆದಾಗ ಆದಂತ ಇಂಟರ್ನಲ್ ಬ್ಲೀಡಿಂಗ್ಸ್, ಇದನ್ನ ಕೂಡ ಒನ್ ಆಫ್ the reason ಅಂತ ಕನ್ಸಿಡರ್ ಮಾಡ್ಕೊಬಹುದು. ಒಂದು ಚಿಕ್ಕ ಆಸೆಗೋಸ್ಕರ ವಶೀಕರಣ ಎಂಬ ಪ್ರಯೋಗವನ್ನ ಮಾಡಿ ಎಷ್ಟೊಂದ್ ಜನ ಜೀವನನ ಹಾಳು ಮಾಡಿರುವಂತ ಎಕ್ಸಾಂಪಲ್ಸ್ ತುಂಬಾ ಕಡೆ ಸಿಗತ್ತೆ. ಮತ್ತೆ ಅನ್ಫಾರ್ಚುನೇಟ್ಲಿ ಇದ್ರ ಬಗ್ಗೆ ಹೋಗಿ ಕೋರ್ಟಲ್ಲೆಲ್ಲೂ ಕೇಸ್ ಹಾಕಕ್ಕಾಗಲ್ಲ, ಮತ್ತೆ ಯಾರ ಹತ್ರನೂ ನ್ಯಾಯನೂ ಕೇಳಕ್ಕಾಗಲ್ಲ. ಮತ್ತೆ ಈ ವಶೀಕರಣ ವಾಮಾಚಾರ ಅಂತ ಪ್ರಯೋಗ ಮಾಡಿಸೋರ್ಗೆ ಒಂದ್ ವಿಷಯ ಹೇಳ್ತೀನಿ, ಯಾವುದೇ ಪ್ರಯೋಗ ಆಗಿರ್ಲಿ ಜಾಸ್ತಿ ದಿನಗಳ ಕಾಲ ಯಾರ ಹತ್ರನೂ ಉಳಿಯಲ್ಲ. ಅದಕ್ಕೆ ಅಂತ ಒಂದು ಎಕ್ಸ್ಪೈರಿ ಡೇಟ್ ಅನ್ನೋದಿರತ್ತೆ. ಆ ಎಕ್ಸ್ಪೈರಿ ಡೇಟ್ ಮುಗಿತಾ ಇದ್ದಂಗೆನೆ ಯಾರು ಮಾಡ್ಸಿರ್ತಾರೋ ಅಥವಾ ಯಾರು ಕಳ್ಸಿರ್ತಾರೋ ಅವ್ರ ಮನೆಗೆ ವಾಪಸ್ ಹೋಗತ್ತೆ. ಮತ್ತೆ ಈ ವಿಷಯ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ. ಏನೋ ಒಬ್ಬರ ಮನೆನ ಹಾಳು ಮಾಡೋಣ ಅಂತ ಮಾಡಿಸ್ಬಿಟ್ಟು ಕೊನೆಗೆ ಇವರು ನೋವು ತಿಂತಾ ಇರ್ತಾರೆ. ಮತ್ತೆ ಈ ಒಂದು ಕಾಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.